ನಮ್ಮ ಮನೆಗಳಲ್ಲಿರೋರು ನಮ್ಮನ್ನು ಮಾತಿನಲ್ಲೇ ಹೇಗೆ ಹಾಳು ಮಾಡ್ತಾರೆ ಅನ್ನೋದಕ್ಕೆ ಒಂದು ಸಣ್ಣ ನಿದರ್ಶನ ಹೇಳ್ತೇನೆ. ಚಿಕ್ಕಂದಿನಲ್ಲಿ ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲಿತ ಮೇಲೆ ಕೋತಿ ವಿದ್ಯೆ ಅಂತ ಹೇಳಿದ್ರು. ಈ ಮಾತನ್ನು ನಾನು ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡೋದಕ್ಕೆ ಅಂತ ಕೂತ್ಕೊಂಡೆ. ಕಲಿಯೋವರೆಗೂ ಬ್ರಹ್ಮವಿದ್ಯೆ ಸರಿ, ಕಲ್ತ ಮೇಲೆ ಯಾಕೆ ಅದು ಕೋತಿ ವಿದ್ಯೆ ಆಗಬೇಕು? ಅದು ಕೋಟಿ ವಿದ್ಯೆ ಆದರೆ ಚೆನ್ನಾಗಿರುತ್ತೆ. ಅಂದರೆ ಬ್ರೂಸ್ಲಿ ಒಂದು ಕಡೆ ಒಂದು ಮಾತನ್ನು ಹೇಳ್ತಾರೆ. ಅವರು ಯೂಸ್ ಮಾಡ್ತಕ್ಕಂಥ ಒಂದು ಆ ಶಾರ್ಟ್ಸ್ ಏನಿರುತ್ತೆ, ಅದನ್ನು ಒಂದು ಸಲ ಒಬ್ಬನ ಕಲಿತು ಹೊಡೆಯೋ ಏಟ್ಗಿನ್ನ ಆ ಒಂದೇ ಏಟನ್ನು 1000 ಸಲ ಕಲಿತು ಹೊಡಿತೀನಿ ಅಥವಾ ಕಲಿತು ಹೊಡೆಯೋ ಒಂದು ಅಭ್ಯಾಸ ಮಾಡ್ಕೊಂಡಿರೋನ ಹತ್ರ ಆ ಹೊಡೆತ ಬೀಳೋದಿದೆಯಲ್ಲ, ಅದು ಬಹಳ ಪೆಟ್ಟಿರ್ತದೆ. ಮತ್ತು ಆ ಒಂದು ಕಲ್ತಿರ್ತಕ್ಕಂಥ ವ್ಯಕ್ತಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ. ಹಾಗಾದರೆ ಈ ಬ್ರಹ್ಮವಿದ್ಯೆ, ಕೋತಿ ವಿದ್ಯೆ, ಆ ಕೋತಿನ ಕೋಟಿ ವಿದ್ಯೆ ಮಾಡಿಕೊಂಡ್ರೆ ಬರೋ ರಿಸಲ್ಟ್ ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ಗೊತ್ತಾಗುತ್ತೆ.